ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗ್ ಟು ಈವ್ನಿಂಗ್ ರೊಟೀನ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಕೊನೆಯವರೆಗೂ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಶುಕ್ರವಾರ ಆಗಿರೋದ್ರಿಂದ ಇವತ್ತು ಸ್ವಲ್ಪ ಬೇಗನೆ ಎದ್ದೆ. ಡೈಲಿ ಎದ್ದೇಳೋದಕ್ಕಿಂತ ಸ್ವಲ್ಪ ಬೇಗನೆ ಎದ್ದು ಬೇಗನೆ ಪೂಜೆ ಮಾಡಿದೆ ಅಂತ ಹೇಳ್ಬೋದು. ತುಂಬಾ ಖುಷಿ ಆಯಿತು ನನಗೆ. ಒಂದೊಂದು ಸಲ ಬೇಗ ಎಚ್ಚರಿಕೆ ಆಗಿಬಿಡುತ್ತೆ. ಬೇಗ ಎದ್ದು ಪಟಾಪಟ ಅಂತೆಲ್ಲ ಬೇಗ ಬೇಗ ಕೆಲಸ ಮಾಡಿಬಿಟ್ಟು ಎಲ್ಲ ಕೆಲಸನೂ ಮುಗಿಸ್ಬಿಟ್ಟಿರ್ತೀನಿ. ಒಂಥರ ಖುಷಿ ಆಗುತ್ತೆ ಅನ್ಬೋದು ಅವತ್ತಿನ ದಿನ. ಯಾರಿಗೆ ತಾನೇ ಖುಷಿ ಆಗಲ್ಲ ಹೇಳಿ? ಬೆಳಗ್ಗೆ ಬೇಗ ಎದ್ರೆ ಅಲ್ವಾ, ನಾವು ಎದ್ದೊಳೋದೇ ತುಂಬಾ ಕಷ್ಟಪಡ್ತೀವಿ ಎದ್ದೇಳೋದಕ್ಕೆ. ಅಂಥದ್ರಲ್ಲಿ ಬೇಗ ಎದ್ದಿದ್ದೀವಿ ಅಂದರೆ ನನಗಂತೂ ಸಖತ್ ಇಷ್ಟ ಆಗುತ್ತೆ. ಹಾಗೆ ಪೂಜೆ ಎಲ್ಲ ಮುಗಿಸ್ದೆ, ಬೇಗನೆ ಆಯಿತು ಇವತ್ತು. ಪೂಜೆ ಎಲ್ಲ ಮಾಡಿ ವೆಜಿಟೇಬಲ್ ಪಲಾವ್ ಮಾಡಿದೆ ತಿಂಡಿಗೆ. ಇವತ್ತು ಫುಲ್ಲು ತುಂಬೋಗ್ಬಿಟ್ಟಿತ್ತು. ತರಕಾರಿ ಎಲ್ಲ ಜಾಸ್ತಿ ಹಾಕಿದ್ನಲ್ವ, ರೈಸ್ ಒಂದೇ ಗ್ಲಾಸ್ ಹಾಕಿದ್ದು, ಬಟ್ ತರಕಾರಿ ಜಾಸ್ತಿ ಆಗಿದ್ದರಿಂದ ಫುಲ್ಲಾಗಿತ್ತು. ಹಾಗೆ ಮತ್ತು ನಾನು ಬಾಣಲಿಗೆ ಶಿಫ್ಟ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ತಾಟ್ನಿಂಗು ಬಂದಿತ್ತು. ಮನೆ ಹತ್ರನೇ ಬರುತ್ತೆ, ಮನೆ ಹತ್ರನೇ ತೊಗೊತೀನಿ. ಇಲ್ಲ ಒಂದೊಂದ್ಸಲಿ ನಮ್ಮ ಯಜಮಾನ್ರು ಕೂಡ ತೊಗೊಂಬರ್ತಾರೆ. ಇವಾಗ ಸೀಸನ್ ಆಗಿರೋದ್ರಿಂದ ತುಂಬಾ ಒಳ್ಳೆಯದು ತಾಟ್ನಿಂಗು. ಹಾಗಾಗಿ ಅವಾಗವಾಗ ತಿಂತಾ ಇರ್ತೀನಿ. ಫಸ್ಟ್ ಅದನ್ನು ತಿನ್ಬೇಡ ಖಾಲಿ ಹೊಟ್ಟೆಲಿ, ಆಮೇಲೆ ತಿಂಡಿ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ತಾಟ್ನಿಂಗ ಫಸ್ಟು ತಿಂದ್ಬಿಟ್ಟು ಮನೆಯವರೆಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನನ್ನ ಮಗನಿಗೆ ಎಲ್ಲರೂ ಕೂಡ ತಿಂತೀವಿ. ತಿಂದು ಮತ್ತೆ ತಿಂಡಿ ಹಾಕೋಣ ಎಲ್ಲರಿಗೂ ಅಂತ ಅಂದ್ಕೊಂಡೆ. ಆವಾಗ ವೆಜಿಟೇಬಲ್ ಪಲಾವ್ ಮತ್ತು ಸಖತ್ತಾಗಿ ಟೇಸ್ಟಿಯಾಗಿ ಬಂದಿತ್ತು. ಹಾಗಾಗಿ ಮೊಸರು ಬಜ್ಜಿನೂ ಕೂಡ ಮಾಡೋಣ, ಅದ್ರ ಕಾಂಬಿನೇಷನ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿತ್ತಲ್ವ ವೆಜಿಟೇಬಲ್ ಪಲಾವು, ಹಾಗಾಗಿ ಇನ್ಸ್ಟೆಂಟಾಗಿ ಬೇಗನೆ ಮಾಡಿಕೊಂಡೆ. ಫೈನಲಿ ಮನೆಯವರೆಲ್ಲ ತಿಂಡಿ ತಿಂದ್ಕೊಂಡು ಮತ್ತೆ ವೋಟ್ ಮಾಡಿ ಬರೋಣ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಬಂದ್ವಿ. ಯಾಕೆಂದರೆ ನಮ್ಮ ಯಜಮಾನ್ರ ಆಫೀಸ್ ಇದೆ ನನಗೆ, ಮತ್ತು ನಂಗೆ ಸಂಜೆ ಬರೋದು ಲೇಟ್ ಆಗುತ್ತೆ. ಹೋಗಿ ವೋಟ್ ಮಾಡಿ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ನನ್ನ ಕರ್ಕೊಂಡೋದ್ರು. ಫೈನಲಿ ಹೋಗಿ ಬೇಗನೆ ವೋಟ್ ಮಾಡಿ ಬಂದ್ವಿ. ಹಾಗೆ ವೆಜಿಟೇಬಲ್ ಪಲಾವ್ ರೆಸಿಪಿನ ತುಂಬ ಸಲ ತೋರಿಸಿದ್ದೀನಿ, ವೀಡಿಯೋಸಲ್ಲಿ ನೀವು ಚೆಕ್ ಮಾಡ್ಬೋದು.
ಊಟ ಹಾಕ್ಬಿಟ್ಟು ಬಂದ್ವಿ. ಬರೋದರಲ್ಲಿ ಕಬ್ನಾಲ್ ನೋಡಿದೆ. ಅವರು ಜ್ಯೂಸ್ ಏನಾದ್ರು ಕುಡಿತೀಯಾ ಅಂದ್ರೆ ಜ್ಯೂಸ್ ಏನು ಬೇಡ, ಮನೆಯಲ್ಲೇ ಮಾಡ್ಕೋಬೋದು. ಕಬ್ನಾಲ್ ನೋಡಿದ್ನಲ್ವಾ, ಕಬ್ನಾಲ್ ಕುಡಿತೀನಿ ಅಂದೆ. ಹಾಗಾಗಿ ತೊಗೊಬಂದು ಕೊಟ್ಟರು. ಕುಡಿಯೋಣ, ಜಾಸ್ತಿ ದಿನ ಆಗಿತ್ತು ಕಬ್ನಾಲ್ ಕುಡ್ದು. ಏನಮ್ಮ ಕುಡಿತೀಯಾ? ಕುಡಿ, ತಗೋ. ಅಬ್ಬಾ, ಎಷ್ಟು ಬಿಸಿಲಿದೆ ಅಂದರೆ ಎಷ್ಟು ದಿನ ಆಗಿತ್ತು ನಾನು ಊರಿಂದ ಬಂದಿದ್ದು, ಮನೆಯಿಂದ ಆಚೆನೇ ಕದಲಿಲ್ಲ. ಇವತ್ತು ಬಂದಿದ್ದು. ನೋಡ್ತಾ ಇರೋದು ಬಿಸಿ ಹೆಂಗಿದೆ ಅಂತ. ಯಪ್ಪ, ಸಖತ್ತು ಬಿಸಿ. ಪಾಪ ಹೆಂಗೆ ಓಡಾಡ್ತಾರೋ ಆಚೆ ಕಡೆ. ಮತ್ತು ನೀವೆಲ್ಲ ಹಾಕಿದ್ರ ಓಟು? ನಾವಂತೂ ಬೆಳಗ್ಗೆ ಹಾಕ್ಬಿಟ್ಟು ಬಂದ್ವಿ. ಇವಾಗ 10 ಗಂಟೆಲೇನೋ ಹೋದ್ವಿ ಹಾಕ್ಬರೋಣ ಅಂತ. ನಮ್ಮ ಯಜಮಾನ್ರ ಆಫೀಸ್ಗೆ ಹೋಗ್ಬೇಕು, ಕೆಲಸ ಇದೆ, ಬೇಗ ಹೋಗ್ಬಿಟ್ಟು ಹಾಕ್ಬಿಟ್ಟು ಬರೋಣ ಅಂತ ಕರ್ಕೊಂಡೋದ್ರು. ನಮ್ಮನ್ನ ಇವಾಗ ಮನೆಗೆ ಡ್ರಾಪ್ ಮಾಡಿ ಹೊರಡ್ತಾರೆ. ಚೆನ್ನಾಗಿದೆ, ನನಗೆ ಸಖತ್ ಇಷ್ಟ ಕಬ್ನಾಲು. ಎಲ್ಲೇ ಹೋದರೂ ಕಬ್ನಾಲ್ ನೋಡಿದೀನಿ ಅಂದರೆ ಕುಡ್ದೇ ಕುಡಿತೀನಿ, ತುಂಬ ಒಳ್ಳೆಯದು ಕೂಡ.
ಓಕೆ, ಮತ್ತು ಮಾರ್ನಿಂಗಿಂದ ಏನು ವ್ಲಾಗ್ ಮಾಡಲಿಲ್ಲ. ನೋಡೋಣ ಇವತ್ತು ಡೇ ರೊಟೀನ್ ಯಾವ ರೀತಿ ಇರುತ್ತೋ ಅದನ್ನು ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ ಒಂದು ರೆಸಿಪಿನ ಆ್ಯಡ್ ಮಾಡ್ತೀನಿ ಅಷ್ಟೇ. ವ್ಲಾಗ್ನ ಎಂಡ್ ಮಾಡ್ತೀನಿ. ನೋಡ್ತಾ ಮಿಸ್ ಮಾಡಿದೆ ಕೊನೆವರೆಗೂ ವೀಡಿಯೋನ. ಓಕೆ, ಬನ್ನಿ, ಮನೆಗೆ ಹೋದ್ಮೇಲೆ ಮತ್ತೆ ಸಿಗ್ತೀನಿ.
ಇವಾಗ ಓಟ್ ಮಾಡೋಕ್ಕೆ ಅಂತ ಹೊರಗಡೆ ಹೋಗಿ ಬಂದ್ವಲ್ಲ, ಆಗ ಏನು ಮಾಡ್ದೆ, ನಾವು ಕಬ್ಬಿನಾಲು ಕುಡಿತಾ ಇರುವಾಗ ನಂಗೆ ಆರೆಂಜ್ ಜ್ಯೂಸ್ ಬೇಕು, ಆರೆಂಜ್ ಜ್ಯೂಸ್ ಬೇಕು ಅಂತ ಕೇಳ್ತಿದ್ದ. ಅವರಪ್ಪ ಅಲ್ಲೇ ಕೊಡಿಸ್ತೀನಿ ಅಂತ ಇದ್ರು ಬೇಕ್ರಿಲಿ. ಬೇಡ ಸುಮ್ಮನೆ, ಮನೇಲಿ ಆರೆಂಜಸ್ ಇದೆ, ನಾನೇ ಮಾಡ್ಕೊಡ್ತೀನಿ ಮನೆಗೆ ಹೋದ್ಮೇಲೆ, ಸುಮ್ಮನೆ ಅಲ್ಲೆಲ್ಲ ಯಾಕೆ ಮತ್ತೆ ಯಾವ ನೀರು ಏನೇನು ಹಾಕ್ತಾರೋ, ಬೇಡ ಅಂತ ಅಂದ್ಬಿಟ್ಟು ನಾನು ಕರ್ಕೊಂಡು ಬಂದೆ. ಹಾಗೆ ಬಂದಿದ್ದ ತಕ್ಷಣ ಅವ್ನು ಕೇಳ್ತಾನೆ ಇದ್ದ, ಬಿಡಲಿಲ್ಲ ಆರೆಂಜ್ ಜ್ಯೂಸ್ ಮಾಡ್ಕೊಡೋರ್ಗು. ಹಾಗೆ ಆರೆಂಜ್ ಜ್ಯೂಸ್ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಡ್ತಾ ಇದ್ದೀನಿ. ಅವನಿಗೆ ಏನೋ ಅಲ್ಲ ಒಂಥರ ಆರೆಂಜ್ ಜ್ಯೂಸ್ ಅಂದರೆ ಸಖತ್ ಇಷ್ಟ ಆಗುತ್ತೆ. ಯಾವಾಗಲೂ ಬೇರೆ ಜ್ಯೂಸಸ್ಸಲ್ಲಿ ಏನು ಕೇಳಲ್ಲ, ಆರೆಂಜ್ ಜ್ಯೂಸೇ ಜಾಸ್ತಿ ಕೇಳೋದಿಲ್ಲ. ನಾವು ಹೊರಗಡೆ ಹೋದರೂ ಕೂಡ ನಾವು ಅವ್ನಿಗೆ ಆರೆಂಜ್ ಜ್ಯೂಸೇ ಕೊಡಿಸೋದು, ಅವ್ನಿಗೆ ಯಾವ್ದು ಕೇಳಿದ್ರೆ ಅದು. ಹಾಗೆ ಮಾಡಿಕೊಟ್ಬಿಡೋಣ ಇಬ್ರಿಗೂ ಅಂತ ಅಂದ್ಬಿಟ್ಟು ಮಾಡ್ಕೊಡ್ತಾಯಿದ್ದೀನಿ. ಹಾಗೆ ನಾನು ಇದು ಸಿಪ್ಪೆನೂ ಕೂಡ ಬಿಸಾಡಲ್ಲ, ಇದನ್ನು ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿ ಇಟ್ಕೊತೀನಿ. ಬಾತಿಂಗ್ ಪೌಡರ್ಗೆ ಅಥವಾ ಫೇಸ್ ವಾಶ್ ಪೌಡರ್ಗೆಲ್ಲ ನಾನು ಯೂಸ್ ಮಾಡ್ಕೊತೀನಿ, ಇಲ್ಲ ಫೇಸ್ ಪ್ಯಾಕು ಕೂಡ ಯೂಸ್ ಮಾಡ್ಕೊಬೋದು. ಇವಾಗ ಆರೆಂಜ್ ಸೀಸನ್ ಆಗಿರೋದ್ರಿಂದ ನೀವು ಆರಾಮಾಗಿ ಸಿಪ್ಪೆಗಳನ್ನೆಲ್ಲ ಬಿಸಾಕೋಕೆ ಹೋಗ್ಬೇಡಿ, ಪೌಡ್ರ್ ಮಾಡಿ ಇಟ್ಕೊಳ್ಳಿ, ತುಂಬಾ ಒಳ್ಳೆಯದು ನಮ್ಮ ಫೇಸ್ಗೆ. ಇನ್ನೇನು ಮುಗಿತಾ ಬಂದಿದೆ ಇಲ್ಲ ಆರೆಂಜಸ್ಸು ಲಾಸ್ಟ್ ಅಂತ ಅಂದ್ಕೊತೀನಿ, ಇನ್ನೊಂದು ತಿಂಗಳಿರ್ಬೋದು ಅಷ್ಟೇ, ಮತ್ತೆ ಸಿಗುತ್ತೆ ಏನೋ ಗೊತ್ತಿಲ್ವ, ಸದ್ಯಕ್ಕೆ ಒಂಚೂರು ಸಿಗ್ತಾ ಇದೆ. ಹಾಗೆ ಈ ಆರೆಂಜ್ ಜ್ಯೂಸ್ ಮಾಡುವಾಗ ಈ ಬೀಜಗಳೇನಾದರೂ ತೆಗೆದಿರಾ ಹಂಗೆ ಹಾಕಿ ಮಾಡಿದ್ದೀವಿ ಅಂದರೆ ಒಂಥರ ಕಹಿ ಅನಿಸ್ಬಿಡುತ್ತೆ. ಯಾಕೆಂದರೆ ಮತ್ತೆ ಜಾಸ್ತಿ ಶುಗರ್ ಆಗಿಬಿಟ್ರೆ ಏನು ಗೊತ್ತಾಗಲ್ಲ. ಈ ಇದ್ರಲ್ಲಿ ಏನು ಮಾಡ್ತಾರೆ ಬೇಕ್ರಿಲೆಲ್ಲ ಜ್ಯೂಸ್ ಅಂಗಡಿಲೆಲ್ಲ ಜಾಸ್ತಿ ಶುಗರು ಮತ್ತು ಏನೋ ಪೌಡ್ರೆಲ್ಲ ಹಾಕ್ಕೊಡ್ತಾರೆ, ಗೊತ್ತೇ ಆಗಲ್ಲ, ಚೆನ್ನಾಗಿರುತ್ತೆ. ಬಟ್ ಮನೇಲಿ ಮಾಡಿದಾಗ ಕಹಿ ಅನಿಸ್ಬಿಡುತ್ತೆ. ಹಾಗೆ ಒಂದೊಂದು ಹಣ್ಣಲ್ಲೂ ಕೂಡ ಬೀಜ ತೆಗೆದು ಜ್ಯೂಸ್ ಮಾಡಿದ್ದಾಯಿತು. ಒಂದು ಎರಡೆರಡು ಸ್ಪೂನಷ್ಟು ಸಕ್ಕರೆ ಹಾಕಿದೆ ಅಷ್ಟೇ, ನಾನು ಜಾಸ್ತಿನೂ ಹಾಕೋಕ್ಕೋಗಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಅಷ್ಟು ಹಾಕಿದ್ರೂ ಕೂಡ ಒಂಚೂರು ಕಹಿ ಅಂತಲೇ ಅನಿಸುತ್ತೆ, ಬಟ್ ನಾನು ಅಷ್ಟೇ ಹಾಕ್ತೀನಿ, ಜಾಸ್ತಿ ಹಾಕಿ ಕೊಡೋದಕ್ಕೋಗಲ್ಲ. ಏನೋ ಮಗ ಇಷ್ಟಪಟ್ಟನ ಅಂತ. ಜ್ಯೂಸು ಅಷ್ಟೊಂದು ಒಳ್ಳೆಯದಲ್ಲ, ಅದರಿಂದ ಏನೂ ಸಿಗಲ್ಲ, ಸುಮ್ಮನೆ ಸ್ವೀಟ್ನೆಸ್ ಸಿಗುತ್ತೆ. ಯಾಕೆಂದರೆ ನಾವು ಫುಲ್ ಸೊರ ಹಾಕೊಂಬಿಟ್ಟು ಕುಡಿತೀವಲ್ವ, ಅದ್ರ ಫೈಬರೆಲ್ಲ ಅಲ್ಲೇ ಉಳ್ಕೊಳುತ್ತೆ. ಹಾಗೆ ತಿನ್ನೋದು ತುಂಬಾ ಒಳ್ಳೆಯದು. ಬಟ್ ಮಕ್ಕಳು ಇಷ್ಟಪಡ್ತಾರಲ್ವ ಹೊರಗಡೆ ಕೊಡ್ಸೋದಕ್ಕಿಂತ ಈ ರೀತಿ ಆವಾಗವಾಗ ಮಾಡಿಕೊಡಿದ್ರೆ ತುಂಬಾ ಒಳ್ಳೆಯದು. ನೋಡಿ ಇಬ್ರಿಗೂ ಕೊಟ್ಟೆ, ಇಬ್ಬರು ಕೂಡ ಜ್ಯೂಸ್ ಕುಡಿದ್ರು. ಮತ್ತು ನಾನು ಅದನ್ನ ಹಂಗೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡಿದೆ. ಕಿಚನೆಲ್ಲ ನೀಟಾಗಿ ಕ್ಲೀನ್ ಮಾಡೋಗಿದ್ದೆ, ಕಿಚನೆಲ್ಲ ಕ್ಲೀನಾಗಿತ್ತು. ಅಡುಗೆನೂ ಕೂಡ ಏನು ಮಾಡೋಂಗಿರಲಿಲ್ಲ. ಬೆಳಿಗ್ಗೆ ಮಾಡಿದ್ನಲ್ವ ವೆಜಿಟೇಬಲ್ ಪಲಾವು, ಅವ್ರು ಅದನ್ನೇ ಬಾಕ್ಸ್ಗೆ ಹಾಕ್ಕೊಟ್ಟಿದ್ದೆ ಅವ್ರಿಗೆ ಮಧ್ಯಾಹ್ನಕ್ಕೆ. ಹಾಗೆ ಜೊತೆಗೆ ಒಂದು ಸ್ವಲ್ಪ ಮೊಸರನ್ನೂ ಕೂಡ ಹಾಕ್ಕೊಟ್ಟಿದ್ದೆ. ನಮ್ಗೆ ಅದೇ ಇತ್ತು. ನನ್ನ ಮಗನಿಗಂತೂ ಸಖತ್ ಇಷ್ಟ ಆಗಿಬಿಡ್ತು ಪಲಾವು, ಮೂರೊತ್ತು ಅದೇ ಕೇಳಿದ್ದ ಅವನು. ಅವ್ನಿಗೆ ಸಖತ್ ಇಷ್ಟ, ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ಆಗಲಿ ಮಧ್ಯಾಹ್ನಕ್ಕೂ ಅಂದ್ಬಿಟ್ಟು. ಮಕ್ಳು ಕೇಳ್ತಾರೆ ಅಂತ ನನಗೆ ಗೊತ್ತು, ಹಾಗಾಗಿ ಏನು ಮಾಡೋಂಗಿರಲಿಲ್ಲ.
ಹಾಗೆ ಮತ್ತೆ ಈ ಒಂದು ರೆಸಿಪಿನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಅವತ್ತಿನ ದಿನ ಮಾಡಿದ್ದಲ್ಲ ಇದು, ಹಿಂದಿನ ದಿನದ್ದು ಮಾಡಿದ್ದು. ಇದು ಈ ವಿಡಿಯೋಗೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಅದೇ ಮೊಳಕೆ ಹುರುಳಿಕಾಳು ಮೊಳಕೆ ಕಟ್ಟಿದ್ದೆ ಅಂತ ಹೇಳಿದ್ನಲ್ವ, ಅದರ ರೆಸಿಪಿನ ನಾನು ತೋರಿಸ್ತೀನಿ ಅಂತ ಹೇಳಿದೆ. ಅದರಲ್ಲಿ ಇದೊಂದು ತುಂಬಾ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಈ ರೀತಿ ನಾನು ಎಲ್ಲೂ ಮಾಡಿರೋದು ನಾನು ನೋಡಿಲ್ಲ, ಬಟ್ ನಮ್ಮಮ್ಮ ನನಗೆ ಇದನ್ನು ಹೇಳ್ಕೊಟ್ಟಿದ್ದು. ನೀವು ಒಂದ್ಸಲ ಟ್ರೈ ಮಾಡಿ, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ಓಕೆ, ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ಫಸ್ಟು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹುರ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಚಕ್ಕೆ, ಲವಂಗ, ಗಸಗಸೆ, ಸೋಂಪು ಇಷ್ಟನ್ನು ಒಂಚೂರು ಚೂರು ತೊಗೊಂಡು ಇದನ್ನು ಕೂಡ ಹುರ್ಕೊತಾ ಇದ್ದೀನಿ. ಹುರ್ಕೊಂಡು ಮಾಡಿ ಚೆನ್ನಾಗಿರುತ್ತೆ, ಅಥವಾ ಹಂಗೇನು ಕೂಡ ಮಾಡ್ಕೋಬೋದು. ಬಟ್ ಹುರ್ಕೊಂಡು ಮಾಡಿದ್ರೆ ಒಂದು ಸ್ವಲ್ಪ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಹುರ್ಕೊಳ್ಳಿ ಈ ರೀತಿಯಾಗಿ. ಸ್ವಲ್ಪ ಇದನ್ನು ಫ್ರೈ ಆದಮೇಲೆ ಒಂದೇ ಒಂದು ಟೊಮೊಟೊ, ಎಲ್ಲ ನಾನು ಒಂದೊಂದೇ ತೊಗೊಂಡಿದ್ದೀನಿ. ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಟೊಮೊಟೊ. ಜಸ್ಟ್ ಒನ್ ಟೈಮ್ಗೆ ಆಗೋಷ್ಟು ನಾನು ಇಲ್ಲಿ ತೊಗೊತಾ ಇದ್ದೀನಿ. ಒಂದು 4 ಜನ ಆರಾಮಾಗಿ ಊಟ ಮಾಡ್ಬೋದು. ಕ್ವಾಂಟಿಟಿಯಲ್ಲಿ ನೀವು ಮಾಡ್ಕೋಬೋದು, 4-5 ಜನ ಆದರೆ ಆರಾಮಾಗಿ ಇದು ಮಾಡ್ಕೋಬೋದು. ಹಾಗೆ ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ನಾನಿಲ್ಲಿ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಹುರಿದು ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ಅದು ಆರೋ ಅಷ್ಟರಲ್ಲಿ ಇಲ್ಲಿ ನಾನು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಅದ್ರ ಜೊತೆಗೆ ಒಂದು ಸ್ಪೂನ್ ಖಾರದ ಪುಡಿ, ಹಾಗೆ 1-2 ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊತಾ ಇದ್ದೀನಿ. ನೀವು ಸಾಂಬಾರು ಪುಡಿನೂ ಕೂಡ 1-2 ಸ್ಪೂನಷ್ಟು ಬರೀ ಸಾಂಬಾರು ಪುಡಿನೂ ಕೂಡ ಹಾಕೋಬೋದು. ಇಲ್ಲಿ ನಾನು ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೊತಾ ಇದ್ದೀನಿ. ಮನೇಲಿ ಸಾಂಬಾರು ಪುಡಿ ಇರಲಿಲ್ಲ, ಖಾಲಿಯಾಗಿತ್ತು. ಇಲ್ಲಿ ಮೊನ್ನೆ ನಾನು ಊರಿಗೆ ಹೋದಾಗ ನಮ್ಮ ಸೌಮ್ಯವ್ರ ಅಮ್ಮ ಕೊಟ್ಟಿದ್ದರು, ಅದನ್ನೇ ಹಾಕ್ಕೊತಾ ಇದ್ದೀನಿ ಇಲ್ಲಿ. ಹಾಗೆ ನಾವು ಹುರಿದಿರೋ ಅಂಥದ್ದು ಏನು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ಏನು ಹುರ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಪೇಸ್ಟ್ ಮಾಡಿಕೊಂಡ್ರೆ ಸಾಕು. ಸಾಂಬಾರಿಗೆ ಯಾವತ್ತೂ ಒಂದು ಸ್ವಲ್ಪ ಫೈನಾಗಿ ಪೇಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರೋದು. ಹಾಗೆ ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಬೇಡ. ಇಲ್ಲಿ ಒಗ್ಗರಣೆನೂ ಹಾಕ್ತಾಯಿಲ್ಲ ನಾನು, ಜಸ್ಟ್ ಕಾಳನ್ನ ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳೋದಕ್ಕಷ್ಟೇ. ನೋಡಿ, ಹುರುಳಿ ಕಾಳನ್ನ ಈ ರೀತಿ ಮೊಳಕೆ ಕಟ್ಕೊಂಡಿದ್ದೀನಿ. ಯಾವ ರೀತಿ ಮೊಳಕೆ ಕಟ್ಟೋದು ಆಲ್ರೆಡಿ ವೀಡಿಯೋ ಇದೆ ಹಿಂದಿನ ವ್ಲಾಗಲ್ಲಿ, ನೀವು ಚೆಕ್ ಮಾಡ್ಬೋದು. ಹಾಗೆ ಸ್ವಲ್ಪ ಎಣ್ಣೆಗೆ ಒಂಚೂರು ಅರಿಶಿನ ಪುಡಿ ಹಾಕ್ಕೊಂಡ್ಬಿಟ್ಟು ಹುರುಳಿಕಾಳು ಏನಿದೆ ಇದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಒಂಚೂರು ಹಸಿ ವಾಸನೆ ಹೋಗಲಿ ಅಂತ ಅಂದ್ಬಿಟ್ಟು, ಯಾಕೆಂದರೆ ಡೈರೆಕ್ಟಾಗಿ ನಾವು ಮಸಾಲೆ ಎಲ್ಲ ಹಾಕಿ ಕೂಗಿಸ್ಕೊಂಡ್ಬಿಟ್ರೆ ಬೇಯುತ್ತಷ್ಟೇ, ಒಂಚೂರು ಸ್ಮೆಲ್ ಅನ್ನೋದಿರುತ್ತೆ. ಅದಷ್ಟು ಒಂಚೂರು ಆಯಿಲಲ್ಲಿ ಫ್ರೈ ಮಾಡ್ಕೊಳೋದ್ರಿಂದ ಹಸಿ ವಾಸನೆ ಅನ್ನೋದು ಹೋಗುತ್ತೆ. ಹಾಗೆ ನಾವು ರುಬ್ಕೊಂಡಿದ್ವಲ್ಲ ಅದ್ರದ್ದು ಮಸಾಲೆನ ಇಲ್ಲಿ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇದೀನಿ. ನೀರನ್ನ ನೋಡಿಕೊಂಡು ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿಯಾಗಿ ಇರುತ್ತಲ್ಲ ಮಸಾಲೆ ರುಬ್ಕೊಂಡಿರೋವಂಥದ್ದು, ಜಾಸ್ತಿ ನೀರು ಇಡ್ಸೇ ಇಡ್ಸುತ್ತೆ. ನಾನಿಲ್ಲಿ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೊತಾ ಇದೀನಿ. ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡಿ. ಹಾಗೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಉಪ್ಪನ್ನ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿಕೊಂಡು ಜಸ್ಟ್ ಒಂದು 1 or 2 whistle ಕೂಗಿಸ್ಕೊಂಡ್ರೆ ಸಾಕು. ಹುರುಳಿಕಾಳೇನು ನೆನೆಸಿ ನಾವು ಮೊಳಕೆ ಕಟ್ಟಿರೋದಲ್ವ, ಬೇಗನೆ ಬೆಂದ್ಬಿಡುತ್ತೆ. ಒಂದು 2 ವಿಸಿಲ್ ಕೂಗಿಸ್ಕೊಳ್ಳಿ ಸಾಕು, ಕರೆಕ್ಟಾಗಿ ಬೇಯುತ್ತೆ. ನಾನು ಇದಕ್ಕೆ ಯಾವುದೇ ರೀತಿ ಒಗ್ಗರಣೆ ಹಾಕಿಲ್ಲ, ಏನೂ ಮಾಡಿಲ್ಲ. ಇನ್ನೂ ಪ್ರೊಸೀಜರ್ ಇದೆ, ಇಷ್ಟಕ್ಕೆ ರೆಸಿಪಿ ಮುಗ್ದಿದೆ ಅಂತ ಅಂದ್ಕೊಬೇಡಿ.
ಇನ್ನೂ ಇದೆ, ತೋರಿಸ್ತೀನಿ. ಇವಾಗ ನೋಡಿ ಬಂದಿದೆ ನೋಡಿ, ಈ ರೀತಿಯಾಗಿ ಕಂಪ್ಲೀಟಾಗಿ ಆಗಿದೆ ಈ ಸಾಂಬಾರು. ಇದೇ ಥರನೇ ಮಾಡ್ಕೊಂಡು ಇದು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡ್ರು ಇದು ಸಾಂಬಾರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾವು ನೆಕ್ಸ್ಟ್ ಇದಕ್ಕೆ ಏನು ಮಾಡ್ತೀನಿ ಅಂತಂದರೆ ನಾನು ಇದನ್ನು ಸೋರು ಹಾಕ್ಕೊತೀನಿ. ನಾನು ಕಾಳನ್ನು ಸಪ್ರೇಟ್ ಮಾಡ್ಕೊತೀನಿ, ಹಾಗೆ ಸಾಂಬಾರನ್ನ ಸಪ್ರೇಟ್ ಮಾಡ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಕಾಳನ್ನ ಸಪ್ರೇಟ್ ಆಗಲಿ ಅಂತ ಅಂದ್ಬಿಟ್ಟು ಈ ಥರದ ಇದ್ರೊಳಗೆ ಹಾಕ್ಕೊಂಡು ಈ ಸಾಂಬಾರೆಲ್ಲ ನೀಟಾಗಿ ಸೋರೋವರೆಗೂ ಒಂದು 5 ನಿಮಿಷ ಇಲ್ಲಿ ಇಟ್ಬಿಡ್ತೀನಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಸೋಟ್ ತೊಗೊಂಡು. ಇನ್ನೊಂದು ಚೂರು ಬೇಕು ಅಂದರೆ ನೀರು ಕೂಡ ಹಾಕ್ಬೋದು. ತುಂಬ ಗಟ್ಟಿಯಾಗಿದ್ದರೆ ಏನಾದರೂ ಒಂಚೂರು ನೀರು ಹಾಕ್ಕೊಳ್ಳಿ. ನೀಟಾಗಿ ಕಾಳಲ್ಲಿರೋಂಥ ಮಸಾಲೆ ಎಲ್ಲ ನೀಟಾಗಿ ಸೋರು ಹಾಕೊಂಡ್ಬಿಡುತ್ತೆ. ಸಾಂಬಾರು ಮತ್ತು ಕಾಳುಗಳನ್ನ ಸಪ್ರೇಟ್ ಮಾಡ್ಕೊತೀನಿ. ಸ್ವಲ್ಪ ಒಂದು 5 ನಿಮಿಷ ಬಿಟ್ಬಿಟ್ಟು ನೀಟಾಗೆಲ್ಲ ಸಪ್ರೇಟ್ ಆಗುತ್ತೆ. ಸಪ್ರೇಟ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಸಾಂಬಾರು ನೋಡಿ ಈ ರೀತಿ ಕನ್ಸಿಸ್ಟೆನ್ಸಿಲಿ ನೀಟಾಗಿ ನೀರು ನೀರಾಗಿದ್ದರೆ ಚೆನ್ನಾಗಿರುತ್ತೆ. ಒಂಥರ ಇದು ಮೊಳಕೆ ಹುರುಳಿಕಾಳು ಬಸ್ಸಾರು ಅಂತಲೇ ಹೇಳ್ಬೋದು. ಬಟ್ ಆದರೆ ಮಸಾಲ ಹಾಕಿ ಮಾಡಿರ್ತೀವಲ್ಲ, ಹಾಗಾಗಿ ಬಸ್ಸಾರು ಅಂತ ಹೇಳೋಕ್ಕಾಗಲ್ಲ. ಬಸ್ಸಾರು ಅಂತಲೂ ಹೇಳ್ಬೋದು. ಏನು ಸರ್ ಅನ್ಕೊತೀರ ನಿಮ್ಮ ಇಷ್ಟ. ಬಟ್ ಇದು ನನಗಂತೂ ನಂಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದ ರೆಸಿಪಿ. ನಮ್ಮಮ್ಮ ಇದೇ ಥರನೇ ಮೊದಲಿಂದನೂ ಮಾಡ್ತಾಯಿರೋದು, ಹಾಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲೊಂದು ಬಾಣಲಿ ಇಟ್ಕೊಂಡು ಎಣ್ಣೆ, ಸಾಸಿವೆ, ಕರಿಬೇವು, ಹಾಗೆ ಸ್ವಲ್ಪ ಜಜ್ಕೊಂಡಿರೋವಂಥ ಬೆಳ್ಳುಳ್ಳಿ, ಈರುಳ್ಳಿನ ಫ್ರೈ ಮಾಡ್ಕೊಂಡಿದ್ದೀನಿ. ಸಾಂಬಾರಿಗೂ ಹಾಗೆ ಇದನ್ನೇ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಇನ್ನೇನು ಸಪ್ರೇಟಾಗಿ ಬೇರೆ ಪಾತ್ರೆ ಯೂಸ್ ಮಾಡೋದು ಅಂತ ಅಂದ್ಬಿಟ್ಟು ಇದನ್ನು ಕೂಡ ಕುದಿಯೋಕೆ ಇಟ್ಟಿದ್ದೀನಿ ಸಾಂಬಾರು ಪಕ್ಕದಲ್ಲಿ. ಅದಕ್ಕೂ ಒಂಚೂರು ಒಗ್ಗರಣೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಪಲ್ಯಕ್ಕೆ ಯಾವ ರೀತಿ ಒಗ್ಗರಣೆ ಹಾಕ್ಕೊತೀವಲ್ಲ ಆ ರೀತಿಯಲ್ಲಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಹಾಗೆ ಸೋರು ಹಾಕ್ಕೊಂಡಿದ್ವಲ್ಲ ಹುರುಳಿ ಕಾಳನ್ನ ನೋಡಿ ಕಂಪ್ಲೀಟಾಗಿ ನೀಟಾಗಿ ಸೋರು ಹಾಕ್ಕೊಂಡಿದ್ದೀನಿ ಸಾಂಬಾರನ್ನ. ಇದಕ್ಕೆ ಹಾಕ್ಕೊಂಡು ಇನ್ನೊಂದು ಚೂರು ಬೇಕು ಅನಿಸ್ತು ತೆಂಗಿನ ತುರಿ, ಅದನ್ನು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಸಾಂಬಾರಿಗೂ ಕೂಡ ಒಂಚೂರು ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಟರೆ ಪಲ್ಯ ರೆಡಿ ಆಗುತ್ತೆ. ಸಾಂಬಾರ್ಗಿಂತ ಪಲ್ಯ ಮಾತ್ರ ಸಖತ್ತಾಗಿರುತ್ತೆ. ನೀವು ನೋಡಿ ನಿಮ್ಗೆ ನಿಜ ಇಷ್ಟ ಆಗುತ್ತೆ. ನೀವು ಟ್ರೈ ಮಾಡಲೇಬೇಕು. ನನಗಂತೂ ಸಖತ್ ಫೇವ್ರೇಟು. ನನ್ನ ಮಕ್ಕಳೆಲ್ಲ ತುಂಬಾ ಇಷ್ಟಪಟ್ಟು ತಿಂದರು. ಫೈನಲಿ ಪಲ್ಯ ರೆಡಿ ಆಯಿತು. ಹಾಗೆ ಸಾಂಬಾರು ನೋಡಿ ಈ ರೀತಿ ಇದು ಬಸ್ಸಾರು ರೀತಿ ಆಗಿಬಿಡುತ್ತೆ. ನೀವು ಈ ರೀತಿ ಮಾಡಿದ್ಮೇಲೆ ಇದಕ್ಕೂ ಬೆಳ್ಳುಳ್ಳಿ ಒಗ್ಗರಣೆ ಕೊಡೋದ್ರಿಂದ ಇನ್ನೂ ಫ್ಲೇವರ್ಫುಲ್ಲಾಗಿ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಕಾಂಬಿನೇಷನಾಗಿ ನಾನು ರಾಗಿ ಮುದ್ದೆ ಮಾಡಿದ್ದೆ. ಒಳ್ಳೆ ಊಟ ಅಂತ ಹೇಳ್ಬೋದು ರಾತ್ರಿಗಂತೂ. ನೀವು ಟ್ರೈ ಮಾಡಲೇಬೇಕು. ಟ್ರೈ ಮಾಡಿ ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರಾ ತುಂಬಾ ಚೆನ್ನಾಗಿ ಬಂದಿತ್ತು ಅಂತ ಅಂದ್ಬಿಟ್ಟು. ಸಖತ್ತಾಗಿ ಬಂದಿತ್ತು, ಟ್ರೈ ಮಾಡಿ. ರಾಗಿ ಮುದ್ದೆ ಮತ್ತು ಹಾಗೆ ಸ್ವಲ್ಪ ವೈಟ್ ರೈಸ್ ಮಾಡಿದ್ದೆ. ಇಷ್ಟು ರಾತ್ರಿ ಊಟ ಆಗಿತ್ತು. ಓಕೆ ಫ್ರೆಂಡ್ಸ್, I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲವರೆಗೂ ಕಾಯ್ತಾ ಇರಿ.